ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಎನ್ಯು ಫಂಕ್ಷನ್ ಹಾಲ್ನಲ್ಲಿ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತ್ಯೋತ್ಸವದ ಅಂಗವಾಗಿ ಶ್ರೀ ಸತೀಶ ಜಾರಕಿಹೊಳಿ ಅಭಿಮಾನಿಗಳ ಬಳಗದ ವತಿಯಿಂದ ಮೂರನೇ ವರ್ಷದ ಸರಳ ಸಾಮೂಹಿಕ ವಿವಾಹ ನೆರವೇರಿಸಲಾಯಿತು. ಅನಂತ ನಾಯಕ ವಕೀಲರು ಹಾಗೂ ರವಿ ಪಾಟೀಲ್ ರಾಯಚೂರು ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಬಿಜೆಪಿ ಮುಖಂಡರಾದ ಬಬ್ಲು ಗೌಡ ಕಾರ್ಯಕ್ರಮ ಉದ್ಘಾಟಿಸಿದ್ರು. ತೋಳಿ ಭರಮಣ್ಣ, ಅಕ್ಷಯ ವೀರಮುಖ, ಶಂಕರ್ ನಾಯಕ್, ಭೀಮಣ್ಣ ಬೇವಿನಾಳ, ಶ್ರೀನಿವಾಸ್ ದರ್ಬಾರಿ, ರಾಮು ನಾಯಕ್ ಅರಳಹಳ್ಳಿ, ಮಹೇಶ್ ಪಾಟೀಲ್, ಪ್ರವೀಣ್ ನಾಯಕ ಡೊನ್ನಿಗೇರಿ, ಕನಕಪ್ಪ ವಾಗಣಗೇರಿ, ಹನುಮಂತ ಸಿಂಗೆ, ಶಿವರಾಜ್ ಪಾಟೀಲ್ ಪ್ರಾಸ್ತಾವಿಕವಾಗಿ ಮಾತನಾಡಿದ್ರು. ವೀರೇಶ್ ಗುಳಬಾಳ ಸ್ವಾಗತಿಸಿದ್ರು. ಅಮರಯ್ಯ ಸ್ವಾಮಿ ಜಾಲಿಬೆಂಚಿ ನಿರೂಪಿಸಿದ್ರು. ಶ್ರೀ ಸತೀಶ್ ಜಾರಕಿಹೊಳಿ ಅಭಿಮಾನದ ಬಳಗದ ಗೌರವಾಧ್ಯಕ್ಷ ಮಲ್ಲಿಕಾರ್ಜುನ್ ವಾಗಣಗೇರಿ, ಅಧ್ಯಕ್ಷ ಸಾಹೇಬಗೌಡ ವಾಗಣಗೇರಿ, ಚಾಂದ್ ಪಾಷಾ ಕುಂಬಾರಪೇಟ, ಇಮಾಮ್ ಸಾಬಾ ಅರಿಕೇರಿ, ಹನುಮಂತ ಭದ್ರಾವತಿ, ಮಲ್ಲಪ್ಪ ದೊಣಮನಿ, ಶರಣು ಕೋಗಿಲೆ, ಅಮ್ಜದ್ ಶೇಖ್, ಶೇಖರ್ ಮಂಗಳೂರು, ತಿಪ್ಪಣ್ಣ ಶೆಳಗಿ, ಬಸವರಾಜ್ ಶಕಾಪುರ, ರಮೇಶ್ ಬಾಚಿಮಟ್ಟಿ, ಪರಮಣ್ಣ ರಸ್ತಾಪುರ, ಮರೆಪ್ಪ ಕಟ್ಟಿಮನಿ, ಒಟ್ಟು ಹದಿನೆಂಟು ಜೋಡಿಗಳು ಬೌದ್ಧ ಧರ್ಮದ ಪ್ರಕಾರ ಸತಿಪತಿಗಳಾದ್ರು. ನೌಪಾಲ ಭಂತೇಜಿ ವಿವಾಹ ಕಾರ್ಯ ನಡೆಸಿದ್ರು. ವರದಿ ಉಸ್ಮಾನ್ ಚಿತ್ತಾಪುರ, ಹಂಸ ಟಿವಿ.